ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗುರುಪ್ರಸಾದ್ ಶೆಟ್ಟಿ ಯಡೇರಿ. ವ್ಯಕ್ತಿತ್ವ ವಿಕಸನ ಮಾಲಿಕೆಯ ಒಂದು ವಿಡಿಯೋದೊಂದಿಗೆ ನಾನು ಇವತ್ತು ನಿಮ್ಮೊಂದಿಗಿದ್ದೇನೆ. ಸ್ನೇಹಿತರೆ, ನಾವೆಲ್ಲರೂ ನಮ್ಮ ಜೀವನದಲ್ಲಿ ಹೊರಗಿನ ಶತ್ರುಗಳ ಬಗ್ಗೆ ಹೋರಾಟವನ್ನು ಮಾಡ್ತಾ ಅವರ ಬಗ್ಗೆ ಚಿಂತನೆ ಮಾಡ್ತಾ ಇರ್ತೇವೆ. ನಮಗೆ ನಮ್ಮ ವೃತ್ತಿರಂಗದಲ್ಲಿ ವಿವಿಧ ಹಂತದಲ್ಲಿ ನಮಗೆ ಬೇರೆ ಬೇರೆ ರೀತಿಯ ಶತ್ರುಗಳು ನಮಗೆ ಎದುರಾಗ್ತಾರೆ. ಅವರನ್ನೆಲ್ಲ ಮೀರಿ ನಾವು ನಮ್ಮ ಸಾಧನೆಯನ್ನು ಮಾಡಬೇಕು ಅಥವಾ ನಮ್ಮ ಏನು ಹೋರಾಟದ ಹಾದಿ ಇದೆಯೋ ಅಲ್ಲಿ ಹೋಗಬೇಕಾಗ್ತದೆ. ಆದರೆ ನೈಜವಾಗಿ ನಾವೆಲ್ಲರೂ ಸಹ ನಮ್ಮ ಆಂತರಿಕವಾಗಿ ಅಂತರಂಗದಲ್ಲಿರುವಂತಹ ಒಂದು ಶತ್ರುಗಳನ್ನೇ ಮರೆತಿರ್ತೇವೆ. ನಮಗೆಲ್ಲ ಗೊತ್ತಿರುವಂತೆ ಅರಿಷಡ್ವರ್ಗಗಳು, ಆರು ಜನ ವೈರಿಗಳು ನಮ್ಮನ್ನು ನಿರಂತರವಾಗಿ ಕಾಡ್ತಾ ಇರ್ತಾರೆ. ಅವು ಯಾವುದೆಂದರೆ ಕಾಮ, ಕ್ರೋಧ, ಲೋಭ, ಮೋಹ, ಮದ ಮತ್ತು ಮತ್ಸರ. ಇವೆಲ್ಲ ಶತ್ರುಗಳಿಗಿಂತ ಅತ್ಯಂತ ಭಯಾನಕ ಶತ್ರು ಯಾರಂತ ಹೇಳಿದರೆ ಅದು ನಮ್ಮಲ್ಲಿರುವ ಮದ ಅಥವಾ ಅಹಂಕಾರ. ನಾವೆಲ್ಲ ಸಾಮಾನ್ಯವಾಗಿ ಜೀವನದಲ್ಲಿ ಒಂದು ಸಾಧನೆಯನ್ನು ಮಾಡಿದಾಗ ನಮಗೆ ಅಥವಾ ನಾವೊಂದು ಪೊಸಿಷನ್ಸ್ಗೆ ಬಂದಾಗ ನಮ್ಮಲ್ಲಿ ನಮಗೇ ಗೊತ್ತಿಲ್ಲದ ಹಾಗೆ ನಮ್ಮಲ್ಲಿ ಒಂದಿಷ್ಟು ಮದ ಅಥವಾ ದುರಹಂಕಾರಗಳು ತಲೆಗೆ ಇರ್ತವೆ. ಅಥವಾ ನಮ್ಮಲ್ಲೊಂದಿಷ್ಟು ಹಣವನ್ನು ಗಳಿಕೆ ಮಾಡಿಕೊಂಡಾಗ ನಮ್ಮಲ್ಲಿ ನಮಗೇ ತಿಳಿದ ಹಾಗೆ ನಾನು ಯಾರೂ ಮಾಡದಿರುವಂಥ ಸಾಧನೆಯನ್ನು ಮಾಡಿಬಿಟ್ಟೆ, ನನ್ನ ಕಾಲಡಿಯೇ ಎಲ್ಲರೂ ಬರಬೇಕು ಅನ್ನುವಂತಹ ಮದದಿಂದ ನಾವಿರ್ತೇವೆ. ಈ ಮದ ಒಳ್ಳೆಯದಲ್ಲ ಅನ್ನುವುದನ್ನು ವಿವರಿಸುವಂತಹ ಒಂದು ಸೂಪಿ ಕಥೆಯೊಂದಿಗೆ ನಾನಿಂದು ನಿಮ್ಮೊಂದಿಗಿದ್ದೇನೆ ಸ್ನೇಹಿತರೆ. ಈ ಕತೆ ಮಧ್ಯಪ್ರಾಚ್ಯದಲ್ಲಿ ನಡೆದಂಥ ಒಂದು ಕತೆ. ಅಲ್ಲೊಬ್ಬ ವ್ಯಾಪಾರಿ ತನ್ನ ದೇಶದಿಂದ ಹೊರದೇಶಗಳಿಗೆ ಹೋದಾಗ ಅಲ್ಲಿ ಆತ ಒಂದು ಪಕ್ಷಿಯನ್ನು ನೋಡ್ತಾನೆ. ಆ ಪಕ್ಷಿ ಎಷ್ಟೊಂದು ವಿಶೇಷವಾಗಿರ್ತದೆ ಅಂತ ಹೇಳಿದರೆ ಮನುಷ್ಯರ ಹಾಗೆ ಮಾತನಾಡ್ತದೆ, ಮನುಷ್ಯರ ಹಾಗೆ ಗ್ರಹಿಸಬಲ್ಲಂತಹ ಶಕ್ತಿಯನ್ನು ಹೊಂದಿರ್ತದೆ. ಆ ಪಕ್ಷಿಯನ್ನು ತನ್ನ ಒಂದು ಹಣವನ್ನು ಕೊಟ್ಟು ಆತ ಬರ್ತಾನೆ, ತೆಗೆದುಕೊಂಡು ಬರ್ತಾನೆ. ತೆಗೆದುಕೊಂಡ ಪಕ್ಷಿಯನ್ನು ಬಂದಂಥ ಪಕ್ಷಿಯನ್ನು ತನ್ನ ಮನೆಯಲ್ಲಿ ಸಾಕೊಂಡಿರ್ತಾನೆ. ತಾನು ಅದರಲ್ಲಿ ಮಾತನಾಡ್ತಾ ಅದ್ರ ಜೊತೆ ಸಂಭಾಷಣೆಯನ್ನು ಮಾಡ್ತಾ ಖುಷಿಯಲ್ಲಿರ್ತಾನೆ. ಆದರೆ ಆ ಪಕ್ಷಿ ಕೆಲವು ದಿನಗಳಿಂದ ಆತನಿಗೆ ಬಾ ಅದರ ಬಿಹೇವಿಯರಲ್ಲಿ ಭಾಳ ಆಶ್ಚರ್ಯವೂ ಆಗ್ತದೆ. ಯಾಕಂತ ಹೇಳಿದರೆ ಅದು ಅತ್ಯಂತ ಖುಷಿಯಿಂದ ಹೋ ಇರುವುದಿಲ್ಲ, ಅದು ತನ್ನಷ್ಟಕ್ಕೆ ತಾನು ಏನೋ ಗೊಣಗ್ತಾ ಇರ್ತದೆ. ಆಗ ಆತ ಆಲೋಚನೆ ಮಾಡ್ತಾನೆ, ಯಾಕೆ ಇದಿಷ್ಟು ಗೊಣಗ್ತಾ ಇದೆ, ಯಾಕೆ ಇಷ್ಟು ಇಷ್ಟು ದುಃಖ ದುಃಖದಲ್ಲಿದೆ ಅಂತ ಆಲೋಚನೆ ಮಾಡಿದಾಗ ಆ ಪಕ್ಷಿ ಆ ಪಕ್ಷಿ ಏನು ಮಾತಾಡ್ತದೆ ಅಂತ ತಿಳ್ಕೊಳ್ಬೇಕಂತ ಹೇಳಿ ಒಂದು ದಿನ ಆತ ಆ ಪಕ್ಷಿಯ ಗೂಡಿನ ಹಿಂದೆ ನಿಂತು ಏನು ಗೊಣಗ್ತಾ ಇದೆ ಅಂತ ತಿಳ್ಕೊಳ್ಳಿಕ್ಕೆ ಹೋಗ್ತಾನೆ. ಆ ಹೋದ ಸಂದರ್ಭದಲ್ಲಿ ಆತ ನೋಡ್ತಾನೆ, ಆ ಪಕ್ಷಿ ನಾನು ಯಾಕೆ ಈ ಗೂಡಿನಲ್ಲಿ ಬಂದಿಯಾದೆ, ನನಗೆ ಸ್ವತಂತ್ರವಾಗಿ ನನ್ನ ಪರಿವಾರದವರ ಜೊತೆ ಇರ್ ಇರ್ತಾ ಇದ್ದೆ, ಇವತ್ತು ನಾನು ಇಲ್ಲಿ ಬಂದು ನಾನು ಏನೇ ನನಗೆ ಒಳ್ಳೆಯ ಅವಕಾಶಗಳು ಸಿಕ್ಕಿದ್ರು ಸಹ ನಾನು ಇಲ್ಲಿ ಬಂದಿಯಾಗಿದ್ದೇನೆ ಅಂತ ದುಃಖದಲ್ಲಿ ಹೇಳ್ತಾ ಇರ್ತದೆ, ಗೊಣಗ್ತಾ ಇರ್ತದೆ. ಅದನ್ನು ಕೇಳಿ ಅಲ್ಲೇ ಪಕ್ಕದಲ್ಲಿ ಅಡಗಿಕೊಂಡಿದ್ದಂಥ ವ್ಯಾಪಾರಿ ಮುಂದೆ ಬಂದು ಪಕ್ಷಿಗೆ ಬೈತಾನೆ, ನೀನು ಇನ್ನು ಮುಂದೆ ಈ ರೀತಿ ಮಾತನಾಡಲಿಕ್ಕಿಲ್ಲ, ನಿನ್ನ ಯಜಮಾನ ನಾನು, ನಾನು ಹೇಳ್ದಾಗೆ ನೀನು ಕೇಳಬೇಕು, ನನ್ನ ನಾನು ನಿನ್ನ ಸರ್ವಸ್ವಕ್ಕೂ ನಾನೇ ನಾನೇ ಕಾರಣ ಅಂತ ದುರಂಕಾರದಲ್ಲಿ ಮದದಲ್ಲಿ ಮಾತನಾಡ್ತಾನೆ. ಆ ಪಕ್ಷಿ ಸುಮ್ಮನಿರ್ತದೆ. ಹೀಗೆ ದಿನಗಳು ಕಳೀತಿರುವಾಗ ಆ ವ್ಯಾಪಾರಿ ಆ ದೇಶವನ್ನು ಆ ದೇಶದಿಂದ ಆ ಪಕ್ಷಿ ಇರುವಂಥ ಊರಿಗೆ ಒಂದು ಒಮ್ಮೆ ಹೋಗುವಂಥ ಅವಕಾಶ ಸಿಗ್ತದೆ. ಆತ ಹೇಳ್ತಾನೆ, ನಾನು ನಿಮ್ಮ ಊರಿಗೆ ಹೋಗ್ತಾ ಇದ್ದೇನೆ, ನಿನಗೇನಾದರೂ ನಿಮ್ಮ ಕುಟುಂಬದವರಿಗೋ ಅಥವಾ ನಿಮ್ಮವರಿಗೆ ಏನಾದರೂ ಸಂದೇಶ ಅಥವಾ ನಿನಗೆ ಬೇ ಏನಾದರೂ ವಿಶೇಷವಾದಂಥ ವಸ್ತುಗಳನ್ನು ತೆಗೆದುಕೊಂಡು ಬರಬೇಕಾ ಕೇಳ್ತಾನೆ. ಆ ಪಕ್ಷಿ ಹೇಳ್ತದೆ, ನನಗೇನು ಬೇಡ, ಆದರೆ ನೀನು ನಾನು ನನ್ನನ್ನು ಎಲ್ಲಿಂದ ಕರ್ಕೊಂಡು ಬಂದರೂ ಆ ಕಾಡಿನ ಹತ್ತಿರ ಹೋಗಿ ಅಲ್ಲಿ ನಿಂತುಕೊಂಡು ಆ ಮರದ ಹತ್ತಿರ ಯಾವುದಾದ್ರೂ ಒಂದು ಮ ಒಂದು ಮರದ ಹತ್ತಿರ ನಿಂತುಕೊಂಡು ಗಟ್ಟಿಯಾಗಿ ಹೇಳಬೇಕು, ಇವತ್ತು ನಿಮ್ಮ ಏನು ಸಹಪಾಠಿ ಇದ್ದಾನೆ ಸಂಗಡಿಗ ನನ್ನ ನನ್ನಲ್ಲಿ ಅತ್ಯಂತ ಖುಷಿಯಾಗಿದ್ದಾನೆ, ಆತ ಬಂದಿಯಾಗಿದ್ದಾನೆ ಅಂತ ಹೇಳಬೇಕು ಅಂತ ಹೇಳ್ತದೆ. ಆಯಿತು, ಇದಕ್ಕೇನು ಹಣ ಖರ್ಚಾಗ್ತದ, ಅಡ್ಡಿಲ್ಲ ಅಂತ ಹೇಳಿ ಆತ ಹೋಗ್ತಾನೆ. ಹೋದಾಗ ಸ್ವಲ್ಪ ಆ ಕಾಡಿನ ಹತ್ರ ಬಂದ ಕೂಡಲೇ ಆತ ದೊಡ್ಡ ಮರವನ್ನು ನೋಡ್ತಾನೆ. ಆ ಮರದ ಹತ್ರ ಬಂದು ಗಟ್ಟಿಯಾಗಿ ಕೂಗ್ತಾನೆ, ನಿಮ್ಮ ಸಹಪಾಠಿ ನನ್ನ ಜೊತೆ ಬಂದಿಯಾಗಿದ್ದಾನೆ, ಆತ ಕ್ಷೇಮವಾಗಿದ್ದಾನೆ ಅಂತೇಳಿ ಹೇಳ್ತಾನೆ. ಹೀಗೆ ಹೇಳಿ ಮುಂದೆ ಒಂದು ಹೆಜ್ಜೆ ಮುಂದೆ ಹಾಕುವಾಗ ಮರದಿಂದ ಒಂದು ಹತ್ತು ಹಕ್ಕಿಗಳು ಬಡ ಬಡ ಮರದಿಂದ ಕೆಳಗೆ ಬೀಳ್ತವೆ, ಬಿದ್ದು ಅಲ್ಲೇ ಪ್ರಾಣ ಬಿಡ್ತವೆ. ಇದನ್ನು ನೋಡಿ ದುಃಖವಾಗ್ತದೆ, ಏನೋ ಅದನ್ನು ಕೇಳಿ ಬೇಸರಗೊಂಡ್ವೇನೋ ಅಂತ ಹೇಳಿ ಬರ್ತಾನೆ. ಬಂದ ಕೂಡಲೇ ಆತ ಹಕ್ಕಿ ಕೇಳ್ತದೆ, ಏನು ಸಂದೇಶವನ್ನು ತಂದಿದ್ದೀಯಾ ಅಂತ. ಸಂದೇಶ ಏನಿಲ್ಲ, ಖುಷಿಕರವಾದ ಸಂದೇಶ ಅಲ್ಲ, ದುಃಖಕರವಾದ ಸಂದೇಶ ಅಂತ ಹೇಳ್ತಾನೆ. ಏನು ಸಂದೇಶ ಅಂತ ಕೇಳಿದರೆ, ನಾನು ಈ ವಿಚಾರವನ್ನು ಹೇಳಿದ ಕೂಡಲೇ ನಿನ್ನ ಸಹಪಾಠಿಗಳು ಅಥವಾ ಸಂಬಂಧಿಕರು ಗೊತ್ತಿಲ್ಲ, ಕೆಲವು ಪಕ್ಷಿಗಳು ಬಿದ್ದು ಸತ್ತುವು ಅಂತ ಹೇಳ್ತಾನೆ. ಅದೇ ಕೂಡಲೇ ಆ ಪಕ್ಷಿಯೂ ಸಹ ಅಲ್ಲೇ ಕೆಳಗೆ ಬಿದ್ದು ಗೂಡಿನಲ್ಲಿ ಬಿದ್ದು ಬಿದ್ದು ಬಿಡ್ತದೆ. ಆ ಪಕ್ಷಿ ಸತ್ತು ಹೋಯಿತು, ಅಯ್ಯೋ ಇದು ಅದರ ಕುಟುಂಬದವರು ಸತ್ತಿದ್ದು ದುಃಖವಾಯಿತು, ಅದು ಅದಕ್ಕಾಗಿ ಸತ್ತು ಹೋಯ್ತೇನೋ ಅಂತ ಹೇಳಿ ಆ ಪಕ್ಷಿಯನ್ನು ತೆಗೆದು ಹೊರಗಿಡ್ತಾನೆ. ಆ ಪಕ್ಷಿ ನಿಜವಾಗಿ ಸತ್ತಿರುವುದಿಲ್ಲ. ಹೊರಗೆ ಇಟ್ಟು ಆತನ ಗೂಡನ್ನು ಮೇಲಿಡುವಲ್ಲಿ ಹೋಗುವ ಸಂದರ್ಭದಲ್ಲಿ ಆ ಪಕ್ಷಿ ಮೇಲೆ ಹಾರಿ ಹೋಗ್ತದೆ. ಮೇಲೆ ಕೂತ್ಕೊಂಡು ಒಂದು ಮಾತಾಡ್ತದೆ, ನಿಜವಾಗಿ ನಾನು ಸತ್ತಿಲ್ಲ, ಸತ್ತವರಂತೆ ನಟಿಸಿದ್ದೇನೆ, ನನ್ನ ಕುಟುಂಬದವರು ಸಹ ಸತ್ತಿಲ್ಲ, ನಿನ್ನ ಭ್ರಮಿಸ್ಲಿಕ್ಕಾಗಿ ಅವರು ಸತ್ತವರಂತೆ ನಾಟಕ ಮಾಡಿದರು, ನಿನ್ನ ದುರಂಕಾರ, ನಿನ್ನ ಮದ ಅನ್ನುವಂಥದ್ದು, ನನ್ನ ನಾನೇ ನಿನ್ನ ಯಜಮಾನ, ನಿನ್ನ ನನ್ನ ನನ್ನಿಂದ ನೀನು ತಪ್ಪಿಸ್ಕೊಂಡು ಹೋಗ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ನೀನು ಅಹಂಕಾರದಿಂದ ಮೆರಿತಾ ಇದೆಯಲ್ಲ, ನಾನಿವತ್ತು ತಪ್ಪಿಸ್ಕೊಂಡು ಹೋಗ್ತಾ ಇದ್ದೇನೆ, ಸ್ವತಂತ್ರವಾಗಿ ಬದುಕುವಂಥ ಶಕ್ತಿಯನ್ನು ಪಡೆದಿದ್ದೇನೆ ಅಂತ ಹೇಳ್ತದೆ. ಈ ಇಲ್ಲಿಗೆ ಈ ಕತೆ ಮುಗೀತದೆ. ಈ ಕಥೆಯಿಂದ ಒಂದು ಸಾರಾಂಶ ಏನಂತ ಹೇಳಿದ್ರೆ, ಯಾವ ವ್ಯಕ್ತಿಯನ್ನು ಸಹ ಬಂಧನದಲ್ಲಿ ಇಡಲಿಕ್ಕೆ ಸಾಧ್ಯ ಇಲ್ಲ. ಯಾವರಿಗೂ ಸ್ವತಂತ್ರವಾಗಿ ಚಿಂತನೆಗಳನ್ನು ಮಾಡುವಂಥ ವ್ಯಕ್ತಿಗಳು ಅವರು ಎಲ್ಲಿಯಾದರೂ ಹೋಗಿ ಸಾಧನೆಯನ್ನು ಮಾಡ್ತಾರೆ, ಅವರು ಅವರ ಗುರಿಯನ್ನು ಸಾಧನೆ ಮಾಡೇ ಮಾಡ್ತಾರೆ. ಮದದಿಂದ ಬೆರೆದ ಮದದಿಂದ ಮೆರೆಯುವಂಥ ವ್ಯಕ್ತಿಗಳಿಗೆ ಮುಂದೊಂದು ದಿನ ಅವರಿಗೆ ತಮ್ಮ ಮದಕ್ಕೆ ಸರಿಯಾದಂತಹ ಉತ್ತರ ಸಿಕ್ಕೇ ಸಿಗ್ತದೆ ಅಂತ ಹೇಳ್ತಾ ಮುಂದೊಂದು ವಿಡಿಯೋದೊಂದಿಗೆ ನಿಮ್ಮೊಂದಿಗೆ ಇರ್ತೇನೆ ಸ್ನೇಹಿತರೆ. ಧನ್ಯವಾದಗಳು.